In the name of Jesus.
Jesus.
ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ, Freedom release ಮಾಡ್ತಾ ಇದ್ದೇನೆ.
Yes, yes. Yes, amen.
Name of Jesus.
Jesus, amen.
Touch Holy Ghost fire.
Amen, amen.
Touch in the name of Jesus. ಬಂಧನ ಅಡಿಯಲ್ಲಿ, ಬಂಧನ ಅಡಿಯಲ್ಲಿ, ಬಂಧನ ಅಡಿಯಲ್ಲಿ, ಬಂಧನ ಅಡಿಯಲ್ಲಿ, ಬಂಧನ ಅಡಿಯಲ್ಲಿ, ಬಂಧನ ಬಿಟ್ಟು ಔಟ್.
Amen, amen, amen. Riba Baba shakala kadergasia terega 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 shakal bargasia tere.
ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ. ಈ ಶರೀರದಿಂದ ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ.
Yes.
ಬಾ, in the name of Jesus.
Amen.
ಹೊರಗೆ ಬಾ.
ದೈವಿಕ ಬಿಡುಗಡೆ, ದೈವಿಕ ಬಿಡುಗಡೆ, ದೈವಿಕ ಬಿಡುಗಡೆ.
ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ, Expose ಆಗಿ ಹೊರಗೆ ಬಾ.
Amen, amen. Yes, yes.
ಬಾ ಪಿಶಾಚಿ, out. Name of Jesus, out, out, out.
Right now free.
Name of Jesus, in the name of Jesus. ಇವತ್ತೇ ಕೊನೆ, ತಿರುಗಿ ಈ ಶರೀರದಲ್ಲಿ ಪ್ರವೇಶ ಮಾಡಕೂಡದು. ಮಾರ್ಕ 9:25, ಮಾರ್ಕ್ 9:25 ಪ್ರಕಾರ ಇವರನ್ನು ಬಿಟ್ಟು ಹೋಗ್ಬೇಕು. ತಿರುಗಿ ಈ ಶರೀರದಲ್ಲಿ ಪ್ರವೇಶ ಮಾಡಕೂಡದು, ತಿರುಗಿ ಶರೀರದಲ್ಲಿ ಪ್ರವೇಶ ಮಾಡಕೂಡದು. ಇವರನ್ನು ಬಿಟ್ಟು ಹೋಗ್ಬೇಕು, ತಿರುಗಿ ಇವರ ಶರೀರದಲ್ಲಿ ಪ್ರವೇಶ ಮಾಡಕೂಡದು. Out in the name of Jesus. Out, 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 out. ಬೆಂಕಿ ಆಗ್ತಾನೆ, ಬೆಂಕಿ, ಪವಿತ್ರಾತ್ಮನ ಬೆಂಕಿ, ಬೆಂಕಿ, ಆತ್ಮನ ಬೆಂಕಿ, ಪವಿತ್ರಾತ್ಮನ ಬೆಂಕಿ, ಪವಿತ್ರಾತ್ಮನ ಬೆಂಕಿ, ಪವಿತ್ರಾತ್ಮನ ಬೆಂಕಿ. ಕಿತ್ತೋಗು, ಕಿತ್ತೋಗು ಇವರ ಶರೀರದಿಂದ, ಕಿತ್ತೋಗು, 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 ಕಿತ್ತೋಗು ಪಿಶಾಚಿ. ಏಯ್ ಕಿತ್ತೋಗು, ಔಟ್. ತಿರುಗಿ ಪ್ರವೇಶ ಮಾಡಬಾರ್ದು. ಕಿತ್ತೋಗು, ಕಿತ್ತೋಗು, ಕಿತ್ತೋಗು. ಬೆಂಕಿ, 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 ಆತ್ಮನ ಬೆಂಕಿ, ಪವಿತ್ರಾತ್ಮನ ಬೆಂಕಿ ಈಗ ಆಗ್ತಾನೀಗ. ಬಿಟ್ಟೋಗು, ಕಿತ್ಕೊಂಡೋಗು, ಕಿತ್ಕೊಂಡೋಗು, ಹೇಯ್ ಕಿತ್ಕೊಂಡೋಗು. ಯೇಸುವಿನ ಹೆಸರಲ್ಲಿ ಅಪ್ಪಣೆ ಕೊಡ್ತಾನೆ, ಕಿತ್ಕೊಂಡೋಗು, ಕಿತ್ಕೊಂಡೋಗು. Out, name of Jesus, out. ಬಿಟ್ಟೋಗು, ಹಾ ಹೊರಗೆ ಬಾ, ಔಟ್. ಹಾ ಬಿಟ್ಟೋಗು, ಬಿಟ್ಟೋಗು. ಯೇಸುವಿನ ಗುರುತು ಕೊಟ್ಟು ಹೋಗ್ಬೇಕು, ತಿರುಗಿ ಬರಕೂಡದು, ಈ ಶರೀರದಲ್ಲಿ ಪ್ರವೇಶ ಮಾಡಬಾರದು. ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ದುಷ್ಟ ಅಂಧಕಾರ ಶಕ್ತಿಯೇ ಈ ತಾಯಿಯ ಶರೀರದಿಂದ ನಿನ್ನ ಹೊರದಬ್ಬುತ್ತಾನೆ, ಹೊರದಬ್ಬುತ್ತಾನೆ. ತಿರುಗಿ ಬರಕೂಡದು, ತಿರುಗಿ ಬರಕೂಡದು. Out, name of Jesus. ಯೇಸು ನಾಮದಲ್ಲಿ, name of Jesus, name of Jesus. ರೇಖೆ ತಿರಿ ಬತರಬ ರೋಕೋ ತೊರಿಬ್ರಕ. ಈ ಶರೀರ, ಇವರ ಶರೀರ, ಇದು ಪವಿತ್ರಾತ್ಮರ ಗರ್ಭಗುಡಿ. ಇವರು ದೇವರ ಮಗುವಾಗಿದ್ದಾರೆ. ಯಾವ ದುರಾತ್ಮ ಇದರೊಳಗೆ ನಿಲ್ಲುವುದಕ್ಕೆ ಅಧಿಕಾರ ಇಲ್ಲ, ಇದರೊಳಗೆ ಇರುವುದಕ್ಕೆ ಅಧಿಕಾರ ಇಲ್ಲ. ಪರಿಪೂರ್ಣವಾದ ಸೌಖ್ಯ ಸಂಭವಿಸಲಿ, ಪರಿಪೂರ್ಣ ಬಿಡುಗಡೆ ಸಂಭವಿಸಲಿ. In the name of Jesus, in the name of Jesus, in the name of Jesus. ಯೇಸುವಿನ ನಾಮದಲ್ಲಿ ಪೂರ್ಣವಾದ ಬಿಡುಗಡೆ ಇವರು ಹೊಂದಿಕೊಳ್ಳಲಿ ಯೇಸುವಿನ ನಾಮದಲ್ಲಿ. ಈಗಲೇ ಬಾ, ಹೊಟ್ಟೆಯಿಂದ ಹೊರಗೆ ಬಾ, ಹೊಟ್ಟೆಯಿಂದ, ಮೈಂಡಿಂದ, ಎದೆಯಿಂದ ಎಲ್ಲ ಹೊರಗೆ ಬಾ ಪೂರ್ಣವಾಗಿ. ಏನು ಸೈತಾನ ಇವರೊಳಗೆ ಡಿಪಾಸಿಟ್ ಮಾಡಿದನೋ ಅದನ್ನು ಯೇಸು ನಾಮದಲ್ಲಿ ಹೊರಗೆ ಹಾಕುತ್ತೇನೆ.
ಏನು ಸೈತಾನಿಗೆ ಸಂಬಂಧವಾದ ಡಿಪಾಸಿಟ್ ಮಾಡಿದನೋ ಅದನ್ನು ಇವರ ಶರೀರದ ಹೊರ ದೊಬ್ಬುತ್ತೇನೆ ನಾನು ಯೇಸುವಿನ ನಾಮದಲ್ಲಿ. ತ್ರಿಯೇಕ ದೇವರಿಗೆ ಸಂಬಂಧಪಟ್ಟದ್ದು ಬಿಟ್ಟು ಬೇರೆ ಯಾವುದಾದರೂ ಸೈತಾನಿಗೆ ಸಂಬಂಧಪಟ್ಟದ್ದು ಇವರ ಶರೀರದ ಇರುವುದಾದರೆ ಅದೆಲ್ಲವನ್ನು ಯೇಸು ನಾಮದಲ್ಲಿ ಹೊರಗೆ ಹಾಕ್ತಾ ಇದ್ದೇನೆ. Name of Jesus, name of Jesus, name of Jesus. ಇವರು ಪೂರ್ಣವಾಗಿ ಫ್ರೀ ಆಗಲಿ, ಪರಿಪೂರ್ಣ freedom in the name of Jesus. ಯೇಸುವಿನ ನಾಮದಲ್ಲಿ, ಯೇಸು ನಾಮದಲ್ಲಿ, in the name of Jesus ಪೂರ್ಣವಾದ ಬಿಡುಗಡೆ. In the name of Jesus, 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 name of Jesus. ಪೂರ್ಣ ಬಿಡುಗಡೆ ಆಗಲಿ. ಹೇಗಾಯ್ತು ನಿಮಗೀಗ?
ಸರಿ ಆಯಿತು.
ಫ್ರೀ ಆಯ್ತಲ್ಲ?
ಹೌದು.
ಏನಾಗ್ತೀವಿ ಬರುವಾಗ ನಿಮಗೆ?
ಬರುವಾಗ ಒಂದು ತಲೆ ಒಂದು ನಮೂನೆ ಆಗ್ತಿತ್ತು.
ತಲೆ ಒಂದೇ ನಮೂನೆ ಆಗ್ತಿತ್ತಾ?
ತಲೆ ಈಗ ನಮೂನೆ ತಲೆ ಅಂತ.
ಈಗ ಫ್ರೀ ಸಂತೋಷ ಬಂತ ಒಳಗೆ?
ಹೌದು. ಮತ್ತೆ ತಲೆ ಒಂದು ತಲೆ ತಿರುಗಿ ನಾನು ಇವತ್ತು ಹೇಳಿದ್ರು ಅವನು ನನ್ನ ಗಂಡ ಹತ್ರ, ಇವತ್ತು ನಾನು ಚರ್ಚಿಗೆ ಹೋಗಿದ್ರೆ ನೀವೇ ಹೋಗಿರಿ ಅಂತ ಹೇಳಿದ್ರು.
ಓಕೆ.
ಮತ್ತೆ ಅವರು
ಅವರಿಗೆ ನೀವೇ ಹೋಗಿ, ನಾನು ಬರೋದಿಲ್ಲ ಅಂತ ನೀವೇ ಹೇಳಿದ್ರಿ.
ಹೌದು. ಮತ್ತೆ ಅವರು ಹೇಳಿದ್ರು ಬಾ ಎಂದು ಹೇಳಿದರು. ಮತ್ತೆ ಬಂದೆ ನಾನು.
ಯಾರು ಬಿಡುಗಡೆ ಕೊಟ್ಟರು?
ಯೇಸು.
ಯೇಸು, ನಿಜವಾದ ದೇವರು ಯೇಸು, ಯೇಸು ದೇವರು ಅಂತ ಹೇಳ್ಬೇಕು, ಆಯ್ತಾ?
ಯೇಸು.
Okay, God bless.